ನಮಸ್ಕಾರ ಸ್ನೇಹಿತರೆ, ನಿಮ್ಮೂರು ಜಾತ್ರೆಯಲ್ಲಿ ನಾವು ಪಟಾಕಿ ತಂದು ಹಚ್ತೀವಿ ಅನ್ನೋ ಥರ ಭಾರತ ಪಾಕಿಸ್ತಾನಗಳು ಕೊತ ಕೊತ ಕುದಿತಾ ಇರೋ ಟೈಮ್ನಲ್ಲಿ ಚೀನಾ ನಂದಲಿಡ್ಲಿ ನಾರಾಯಣ ಅಂತ ದೌಡಾಯಿಸಿ ಪಾಕಿಸ್ತಾನಕ್ಕೆ PL-15 ಮಿಸೈಲ್ಗಳನ್ನು ಡೆಲಿವರಿ ಮಾಡಿದೆ. ಎಸ್, ಮಿಸೈಲ್ ಬರ್ತಿದ್ದ ಹಾಗೆ ಪಾಕಿಸ್ತಾನವನ್ನು JF-17 fighter ಜೆಟ್ಗಳ ಅಡಿಗೆ ಸಿಕ್ಕಿಸಿ ಗಡಿಯಲ್ಲಿ ಶೋ ಕೊಡ್ತಾ ಇದೆ. ಈ JF-17 fighter ಜೆಟ್ಗಳು ಚೀನಾದು. ಹಾಗಿದ್ರೆ ನಿಜಕ್ಕೂ ಈ ಚೀನಾ ಮೇಡ್ ಮಿಸೈಲ್ಗಳಿಂದ ಭಾರತಕ್ಕೆ ಥ್ರೆಟ್ ಇದೆಯಾ? ಅವುಗಳ ತಾಕತ್ತೇನು? ಜಗತ್ತಲ್ಲಿ one of the best missile technology ಹೊಂದಿರೋ ಭಾರತದ ಮುಂದೆ Pakistan ಮಿಸೈಲ್ ಫೈಟ್ ವಿಚಾರದಲ್ಲಿ, ಮಿಸೈಲ್ ವಾರ್ ವಿಚಾರದಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತಾ? ಭಾರತ ಕೌಂಟರ್ ಮಾಡೋಕೆ Pakistan ಯಾವ Missles ಇಟ್ಕೊಂಡಿದೆ? ಭಾರತದ ಬತ್ತಳಿಕೆಯಲ್ಲಿ ಎಂತೆಂಥ ಮಿಸೈಲ್ಗಳಿವೆ? ಬನ್ನಿ ಈ ವರದಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಿಸೈಲ್ ವಾರ್ಫೇರ್ನ ಸ್ಟ್ರೆಂತ್ ಏನೇನು, ಭಾರತದ ತಾಕತ್ತೇನು ಅಂತ ನೋಡ್ತಾ ಹೋಗೋಣ. ಪಾಕಿಸ್ತಾನಕ್ಕೆ PL-15 missile ಅರ್ಜೆಂಟಲ್ಲಿ ಪಾಕಿಸ್ತಾನಕ್ಕೆ ಬಂದಿರೋ ಚೈನೀಸ್ PL-15 ಮಿಸೈಲ್ಗಳು ತುಂಬ ಸಾಮಾನ್ಯ ಮಿಸೈಲ್ ಏನಲ್ಲ. ಭಾರತದ ಏರ್ ಫೋರ್ಸ್ಗೆ ಟಕ್ಕರ್ ಕೊಡೋ ಪ್ಲಾನ್ನಲ್ಲಿ ತಂದಿರೋ ಲಾಂಗ್ ರೇಂಜ್ ಹೈಪರ್ಸಾನಿಕ್ ಮಿಸೈಲ್ಗಳು. ಒಂದು ವೇಳೆ ಯುದ್ಧ ಶುರುವಾದರೆ ಭಾರತ ಬಹಳ ಎಫೆಕ್ಟಿವ್ ಆಗಿ ವಾಯುಸೇನೆ ಬಳಸುತ್ತೆ ಅಂತ ಪಾಕಿಸ್ತಾನಕ್ಕೆ ಚೆನ್ನಾಗೊತ್ತು. ಇದೇ ಕಾರಣಕ್ಕೆ ನಮ್ಮ ಫೈಟರ್ ಜೆಟ್, ಬಾಂಬರ್ ವಿಮಾನಗಳು, airborne early warning and control systems ಅಥವಾ AWACS ವಿಮಾನಗಳನ್ನು ಟಾರ್ಗೆಟ್ ಮಾಡೋಕೆ PL-15 Missles ತರಿಸ್ಕೊಂಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಇವುಗಳನ್ನು ಫೈಟರ್ ಜೆಟ್ಗಳಿಗೆ ಅಳವಡಿಸಿ ಏರ್ ಟು ಏರ್ ಕಾಂಬ್ಯಾಟ್ನಲ್ಲಿ ಯೂಸ್ ಮಾಡ್ಬೋದು. 200ರಿಂದ 300 ಕಿಲೋಮೀಟರ್ಗಳ ಅಂತರದಲ್ಲಿ ಗಾಳಿಯಲ್ಲಿರೋ ಟಾರ್ಗೆಟ್ಗಳನ್ನು ಈ ಮಿಸೈಲ್ ಹೈಪರ್ಸಾನಿಕ್ ವೇಗದಲ್ಲಿ, ಅಂದರೆ ಶಬ್ದಕ್ಕಿಂತ 5 ಪಟ್ಟು ಹೆಚ್ಚು ವೇಗದಲ್ಲಿ ಹೋಗಿ ಹೊಡೆದುರುಳಿಸೋ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಒರಿಜಿನಲ್ PL-15 ಮಿಸೈಲ್ಗಳಿಗೆ ಆ ಸಾಮರ್ಥ್ಯ ಇದೆ. ಆದರೆ ಚೀನಾ ಒರಿಜಿನಲ್ ಮಿಸೈಲ್ಗಳನ್ನು ಕೊಟ್ಟಿಲ್ಲ, ವಿದೇಶಗಳಿಗೆ ಮಾರೋಕೆ ಅಂತಲೇ ಇರೋ ಎಕ್ಸ್ಪೋರ್ಟ್ ವೇರಿಯಂಟ್ ಕೊಟ್ಟಿದೆ ಅನ್ನೋ ರಿಪೋರ್ಟ್ಸ್ ಇದೆ. ಸೊ ಇವುಗಳ ರೇಂಜ್ ಅರ್ಧಕ್ಕರ್ಧ ಕಮ್ಮಿ, ಸುಮಾರು 100ರಿಂದ 150 ಕಿಲೋಮೀಟರ್ ಮ್ಯಾಕ್ಸ್ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಇವುಗಳ ಇನ್ ಬಿಲ್ಟ್ ರೆಡಾರ್ ವೀಕ್ ಇರೋದ್ರಿಂದ ಇವು ಎಫೆಕ್ಟಿವ್ ಆಗಿ ಗುರಿ ಮುಟ್ಟಬೇಕು ಅಂದರೆ Pakistan AWACS ವಿಮಾನಗಳ ರೆಡಾರ್ ಸಪೋರ್ಟನ್ನು ತಗೋಬೇಕು. ಸೊ ಭಾರತದ ಏರ್ ಟು ಏರ್ ಮಿಸೈಲ್ಗಳ ಎದುರಿಗೆ ಇವು ನಿಲ್ಲಕ್ಕಾಗಲ್ಲ. ಹಾಗಿದ್ರೆ ಭಾರತದ ಹತ್ರ ಇರೋ ಏರ್ ಟು ಏರ್ ಮಿಸೈಲ್ಗಳು ಯಾವ್ಯಾವು? ಹಾಗೆ ಓವರಾಲ್ ಆಗಿ ಕಂಪ್ಲೀಟ್ ಆಗಿ ಭಾರತ ಮತ್ತು ಪಾಕಿಸ್ತಾನದ ಎಲ್ಲ ಸೆಗ್ಮೆಂಟ್ಗಳ ಮಿಸೈಲ್ಗಳನ್ನು ಒನ್ ಬೈ ಒನ್ ಕಂಪೇರ್ ಮಾಡ್ತಾ ಹೋಗೋಣ. ಅದರಲ್ಲಿ ಚೀನಾದ ಈ PL-15 ಮಿಸೈಲ್ಗಳಿಗೆ ಏನು ಕೌಂಟರ್ ಇದೆ ಅದು ಕೂಡ ಬರುತ್ತೆ, ಮಧ್ಯದಲ್ಲಿ ಬರುತ್ತೆ, ಅದು ಗಮನ ಕೊಟ್ಟು ನೋಡ್ತಾ ಹೋಗಿ. ಪಾಕ್ ಬಳಿ ಇಲ್ಲ ICBM. ಸ್ನೇಹಿತರೆ, ICBM ಅಂದರೆ ಇಂಟರ್ ಕಾಂಟಿನೆಂಟಲ್ Ballistic Missile, ಅಂದರೆ 5500 ಕಿಲೋಮೀಟರ್ಗಿಂತ ಜಾಸ್ತಿ ರೇಂಜ್ ಹೊಂದಿರೋ ಖಂಡಾಂತರ ಕ್ಷಿಪಣಿ. ಇವು ರಾಕೆಟ್ ಇಂಜಿನ್ ಬಳಸಿ ಬಾಹ್ಯಾಕಾಶಕ್ಕೆ ರೀಚ್ ಆಗಿ ಅಲ್ಲಿಂದ ಟಾರ್ಗೆಟ್ ಏರ್ ಸ್ಪೇಸ್ ಮೇಲೆ ರೀಚ್ ಆಗಿ ಆಮೇಲೆ ವಾಪಸ್ ಅಟ್ಮಾಸ್ಫಿಯರ್ಗೆ ರೀ ಎಂಟರ್ ಆಗಿ ಟಾರ್ಗೆಟ್ ರಾಷ್ಟ್ರದ ಒಳಗೆ ನುಗ್ಗಿ ಅಲ್ಲಿ ಅಣ್ವಸ್ತ್ರ ಸೇರಿದಂತೆ ಯಾವುದೇ ರೀತಿಯ ಅಸ್ತ್ರವನ್ನು, ಭಾರಿ ಗಾತ್ರದ ಸ್ಫೋಟಕಗಳನ್ನು ಟಾರ್ಗೆಟ್ ಮೇಲೆ ಡೆಲಿವರ್ ಮಾಡೋ ವಿಧ್ವಂಸಕ ಮಿಸೈಲ್ಸ್. ಭಾರತ ಸೇರಿ 7 ರಾಷ್ಟ್ರಗಳ ಹತ್ರ ಮಾತ್ರ ICBM ಇದೆ.
ನಮ್ಮ ಹತ್ರ 8,000 ಕಿಲೋಮೀಟರ್ ರೇಂಜ್ನ Agni 5 ಹಾಗೂ Agni 6 ICBM ಇವೆ. 16,000 ಕಿಲೋಮೀಟರ್ ರೇಂಜ್ನ ಸೂರ್ಯ ಡೆವಲಪಿಂಗ್ ಹಂತದಲ್ಲಿದೆ. ಆದರೆ ಅಣ್ವಸ್ತ್ರ ಇರೋ ದೇಶಗಳ ಪೈಕಿ ಪಾಕಿಸ್ತಾನದ ಹತ್ರ ICBM ಇಲ್ಲ. ಯಾಕಂದರೆ ರಾಕೆಟ್ ಟೆಕ್ನಾಲಜಿ ಅಡ್ವಾನ್ಸ್ ಇದ್ರೆ ತಾನೇ ICBM ಎಲ್ಲ ಮಾಡೋಕ್ಕಾಗೋದು. ಜೊತೆಗೆ ಪಾಕ್ ತನ್ನ ದೊಡ್ಡ ವೈರಿ ಅಂತ ಅಂದ್ಕೊಂಡಿರೋ ಭಾರತ ಪಕ್ಕದಲ್ಲೇ ಇರೋದ್ರಿಂದ ನಮ್ಗೆ ಅಷ್ಟು ದೂರದ್ದೆಲ್ಲ ಬೇಡ, ಭಾರತ ಕವರ್ ಆದರೆ ಸಾಕು ಅನ್ನೋ ಒಂದು ದೂರ್ತ ಮನಸ್ಥಿತಿಯಲ್ಲಿದೆ. ಆದರೆ ಭಾರತ ಮಾತ್ರ ಚೀನಾ ಮೈಂಡಲ್ಲಿ ಇಟ್ಕೊಂಡು ಇಡೀ ಚೀನಾ ಕವರ್ ಆಗಬೇಕು, ಆ ರೀತಿ ICBMಗಳನ್ನು ರೆಡಿ ಮಾಡ್ಕೊಂಡಿದೆ. ಹಾಗಂತ ಪಾಕ್ ಮೇಲೆ ಪ್ರಯೋಗ ಮಾಡಬಾರ್ದು ಅಂತೇನಿಲ್ವಲ್ಲ, ಆ ಭಯದಲ್ಲೇ Pakistan anti ballistic missile system ಇಟ್ಕೊಂಡಿದೆ. ಇದರ ಹೆಸರು HQ-9BE system. ಯಾವ ದೇಶದ್ದು? ಎಗೇನ್ ಇವರ ದೊಡ್ಡಪ್ಪ ಚೀನಾದು. ಆದರೆ ಈ ಸಿಸ್ಟಮ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ವಿರುದ್ಧ ಲಿಮಿಟೆಡ್ ಡಿಫೆನ್ಸ್ ಮಾತ್ರ ಆಫರ್ ಮಾಡುತ್ತೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಅಂದರೆ ICBM ಇರಲಿ, ಬೇರೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿರಲಿ, ಪೂರ್ತಿ ಕೌಂಟರ್ ಮಾಡೋ ಶಕ್ತಿ ಇದಕ್ಕಿಲ್ಲ. ಬ್ರಹ್ಮೋಸ್ನಂಥ ಮಿಸೈಲ್ಗಳನ್ನು ಗುರಿ ತಲುಪೋದನ್ನು ಈ ಚೈನೀಸ್ ಸಿಸ್ಟಮ್ಗಳು ಪತ್ತೆ ಹಚ್ಚೋಕ್ಕೂ ಆಗಲ್ಲ. ಯಾಕಂದರೆ Brahmos ಸೂಪರ್ಸಾನಿಕ್ Cruise Missile, ಏನಂತ ವ್ಯತ್ಯಾಸ ನಿಮಗೆ ಆಮೇಲೆ ಹೇಳ್ತೀವಿ ಬ್ಯಾಲಿಸ್ಟಿಕ್ಗೂ ಕ್ರೂಸ್ಗೂ. ಇನ್ನು ಒಂದು ವೇಳೆ ಈ PL-15 missile ಕೊಟ್ಟಿರೋ ಥರ ಚೀನಾ ಪಾಕಿಸ್ತಾನಕ್ಕೆ ICBMನೂ ಕೊಟ್ಟರೆ ಏನು ಮಾಡೋದು? ಸಮಸ್ಯೆ ಆಗಲ್ಲ ಆವಾಗಲೂ ಕೂಡ. ಯಾಕಂದರೆ ಭಾರತ ಕೇವಲ ICBM ಮಾತ್ರ ತಯಾರಿಸಿಲ್ಲ, ಆ್ಯಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಹೊಂದಿರೋ ಕೆಲವೇ ದೇಶಗಳ ಪೈಕಿ ಕೂಡ ಭಾರತ ಒಂದು. ನಮ್ಮ ಹತ್ರ Prithvi ಏರ್ ಡಿಫೆನ್ಸ್ ಅಥವಾ ಪ್ಯಾಡ್ ಸಿಸ್ಟಮ್ ಇದೆ. ಇದೇ ರೀತಿ ಅಡ್ವಾನ್ಸ್ಡ್ ಏರ್ ಡಿಫೆನ್ಸ್ ಸಿಸ್ಟಮ್ ಅಥವಾ AAD system ಇದೆ. ಪ್ಯಾಡ್ ಹೈ ಆಲ್ಟಿಟ್ಯೂಡ್ ಸಿಸ್ಟಮ್ ಅಂದರೆ ಬಹಳ ಎತ್ತರದಲ್ಲಿ ಆಕಾಶದಲ್ಲೇ ಇನ್ಕಮಿಂಗ್ ಬ್ಯಾಲಿಸ್ಟಿಕ್ ಮಿಸೈಲನ್ನು ಹೊಡೆದು ಹಾಕುತ್ತೆ. ಒಂದು ವೇಳೆ ಹೈ ಆಲ್ಟಿಟ್ಯೂಡ್ನಲ್ಲಿ ಮಿಸೈಲ್ ತಪ್ಪಿಸ್ಕೊಂಡು ಕೆಳಗೆ ಬಂತು ಅಂದರೆ ಲೋ ಆಲ್ಟಿಟ್ಯೂಡ್ನಲ್ಲಿ ಹೊಡೆಯೋಕೆ AAD ಇದೆ. ಭಾರತದ ಸುತ್ತ 5,000 ಕಿಲೋಮೀಟರ್ ರೇಡಿಯಸ್ನಲ್ಲಿ ಎಲ್ಲಿಂದಲೇ ಮಿಸೈಲ್ ಲಾಂಚ್ ಆದರೂ ಕೂಡ ಇಂಟರ್ಸೆಪ್ಟ್ ಮಾಡೋ ಸಾಮರ್ಥ್ಯ ನಮ್ಮ ಆ್ಯಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ಗಳಿಗಿದೆ. 5,500 ಕಿಲೋಮೀಟರ್ ಅಂದರೆ ಉತ್ತರ ಕೊರಿಯಾದಿಂದ ಬ್ಯಾಲಿಸ್ಟಿಕ್ ಮಿಸೈಲ್ ಬಂದರೂ ಕೂಡ ಇಂಟರ್ಸೆಪ್ಟ್ ಮಾಡ್ಬೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಅಂತ ಬಂದಾಗ ಭಾರತದ ಬಳಿ ಶಾರ್ಟ್ ರೇಂಜ್ಗೆ ಪ್ರಳಯ ಮಿಸೈಲ್ ಇದೆ. ಶಬ್ದಕ್ಕಿಂತ 6.1 ಪಟ್ಟು ವೇಗವಾಗಿ ಹಾರೋ surface to surface missile. Short ರೇಂಜ್ನಲ್ಲೇ Prithvi series missiles ಹಾಗೂ ಧನುಷ್ ಮಿಸೈಲ್ ಇವೆ. ಇವುಗಳ ರೇಂಜ್ 150ರಿಂದ 750 ಕಿಲೋಮೀಟರ್. ಇವೆಲ್ಲ surface to surface missiles. Medium ಹಾಗೂ ಲಾಂಗ್ ರೇಂಜ್ನಲ್ಲಿ Agni ಸೀರೀಸ್ ಹಾಗೂ ಕೆ ಸೀರೀಸ್ ಮಿಸೈಲ್ಗಳಿವೆ. Agni ಸೀರೀಸ್ನ ಮಿಸೈಲ್ ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ಗಳಾದರೆ ಕೆ ಸೀರೀಸ್ ಮಿಸೈಲ್ಸ್ ಸಬ್ಮರೀನ್ನಿಂದ ಲಾಂಚ್ ಆಗೋ Ballistic Missiles. Agni ಸೀರೀಸ್ ಮಿಸೈಲ್ಗಳ ವೇಗ ಮ್ಯಾಕ್ 24 ಇದೆ, ಅಂದರೆ ಶಬ್ದದ ವೇಗಕ್ಕಿಂತ 24 ಪಟ್ಟು ಹೆಚ್ಚು ವೇಗ. ಅದೇ ರೀತಿ ಸಬ್ಮರೀನಿಂದ ಲಾಂಚ್ ಆಗೋ ಕೆ ಸೀರೀಸ್ ಮಿಸೈಲ್ಗಳ ವೇಗ ಮ್ಯಾಕ್ 7.5 ಇದೆ. ಅಂದರೆ ಇವೆರಡು ಹೈಪರ್ಸಾನಿಕ್ ಮಿಸೈಲ್ಗಳು. ಶಬ್ದದ ವೇಗಕ್ಕಿಂತ 5 ಪಟ್ಟಿಗಿಂತ ಜಾಸ್ತಿ ವೇಗದಲ್ಲಿ ಹೋಗೋದೆಲ್ಲ ಹೈಪರ್ಸಾನಿಕ್.
ಜೊತೆಗೆ Agni ಹಾಗೂ ಕೆ ಸೀರೀಸ್ ಮಿಸೈಲ್ಗಳೆಲ್ಲವೂ ಕೂಡ ಅಣ್ವಸ್ತ್ರವನ್ನು ತಗೊಂಡು ಹೋಗಿ ಹಾಕಬಲ್ಲ ಸಾಮರ್ಥ್ಯವನ್ನೂ ಹೊಂದಿವೆ. ಏನೋ Pakistan ದ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ನೋಡೋದಾದರೆ ಶಾರ್ಟ್ ರೇಂಜ್ಗೆ ಅಬ್ದಾಲಿ, ನಸರ್ ಹಾಗೂ ಹತ್ಫ್ 70ರಿಂದ 180 ಕಿಲೋಮೀಟರ್ ರೇಂಜ್, ಹಾಗೆ ಮೀಡಿಯಂ ರೇಂಜ್ಗೆ ಶಹೀನ್ ಸೀರೀಸ್, ಗಾವ್ರಿ ಸೀರೀಸ್ ಮಿಸೈಲ್ಗಳಿವೆ. ಇವುಗಳ ರೇಂಜ್ 750ರಿಂದ 2750 kilometre. Long range ballistic missile Pakistan ದ ಬಳಿ ಇಲ್ಲ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಭಾರತ ಇತ್ತೀಚೆಗೆ MIRV ಟೆಕ್ನಾಲಜಿಯನ್ನು ಗಳಿಸ್ಕೊಂಡಿದೆ. ಮರ್ವ್ ಅಂತಲೂ ಕರೀತಾರೆ, multiple independently targetable re entry vehicles ಅಂತ. Pakistan ನಮ್ಮ ಹತ್ರನೂ ಇದೆ ಅಂತ ಹೇಳಿ ಅಬಬೀಲ್ ಅಂತ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಏನಿದು MIRV, multiple independently targetable re entry vehicles ಅಂದರೆ? ಇದರ ಬಗ್ಗೆ ನಾವು ಈ ವಿಶೇಷ ವರದಿಯಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ವಿ. ಭಾರತ ಇದನ್ನು ಗಳಿಸಿದಾಗ ಹಲವು ವಾರ್ ಹೆಡ್ಗಳನ್ನು ಒಂದೇ ಕ್ಷಿಪಣಿಯಲ್ಲಿ ತಗೊಂಡು ಹೋಗೋ ಟೆಕ್ನಾಲಜಿ. ಒಂದು ಮೇನ್ ಮಿಸೈಲ್ ಹೋಗುತ್ತೆ, ಅದರ ಒಳಗಡೆ ಮರಿ ಮಿಸೈಲ್ಗಳಿರ್ತವೆ. ಅದು ಶತ್ರು ದೇಶದ ಮೇಲಕ್ಕೆ ಹೋಗಿ ಅಲ್ಲೊಂದು 10 ಟಾರ್ಗೆಟ್ ಇದೆ ಬೇರೆ ಬೇರೆ ಕಡೆ ಅಂದರೆ ಅದು ಮತ್ತೆ ಓಪನ್ ಆಗಿ ಅದರಿಂದ ಇನ್ನೊಂದು 10 ಕ್ಷಿಪಣಿಗಳು ಮತ್ತೆ ಮರಿಗಳು ಬೇರ್ಪಟ್ಟು ಅವು ಇಂಡಿಪೆಂಡೆಂಟ್ ಆಗಿ ಅವು ಆ ಮರಿಗಳು ಅವರಿಗಿರೋ ಟಾರ್ಗೆಟ್ನ ಹೋಗಿ ಹೊಡಿತವೆ. ಮರಿ ಮಿಸೈಲ್ಗಳು ಅಥವಾ ಮರಿ ಸ್ಫೋಟಕಗಳು ಮೇನ್ ಕ್ಷಿಪಣಿ ಒಳಗಿರೋವು. ಅದರಲ್ಲೂ ಕೂಡ ಸ್ನೇಹಿತರೆ, ಭಾರತ ಅಣುವಸ್ತ್ರವನ್ನು ಸಾಗಿಸಬಲ್ಲೋ ಮರು ಟೆಕ್ನಾಲಜಿಯನ್ನು ಹೊಂದಿದೆ. ಈ ಟೆಕ್ನಾಲಜಿಯನ್ನು ಭಾರತ Agni 5ನಲ್ಲಿ ಇಂಟಿಗ್ರೇಟ್ ಮಾಡಿ ಅದಕ್ಕೆ ದಿವ್ಯಾಸ್ತ್ರ ಅಂತ ಹೆಸರಿಟ್ಟಿದೆ. ಆದರೆ Pakistan ನಮ್ಮ ಹತ್ರ ಅಬಾಬೀಲ್ ಮಿಸೈಲ್ನಲ್ಲಿ ಟೆಕ್ನಾಲಜಿ ಇದೆ ಅಂತ ಹೇಳ್ಕೊಂಡಿದೆ, ಗೊತ್ತಿಲ್ಲ ಅದರ ಸಾಮರ್ಥ್ಯ ಏನು ಅಂತ. ಕ್ರೂಸ್ ಮಿಸೈಲ್ಗಳು. ಕ್ರೂಸ್ ಮಿಸೈಲ್ ಅಂದರೆ ಮೊದಲು ನೆನಪಾಗೋದೇ Brahmos. ಜಗತ್ತಲ್ಲಿರೋ ಕೆಲವೇ ಕೆಲವು ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳಲ್ಲಿ ಇದು ಒಂದು. ಕ್ರೂಸ್ ಮಿಸೈಲ್ ತುಂಬ ಜನ ಮಾಡ್ಕೊಂಡಿದ್ದಾರೆ, ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಇಲ್ಲ. ಅದಕ್ಕೇನೆ Brahmos ರೇರ್ ವೆಪನ್ ಆಗೋದು. ಅವುಗಳ ಪೈಕಿ ಅತ್ಯಂತ ವೇಗದ ಕ್ರೂಸ್ ಮಿಸೈಲ್ ಮ್ಯಾಕ್ 3 ವೇಗದಲ್ಲಿ ಹೋಗೋಕೆ ಸಾಧ್ಯ ಆಗೋದು ಬ್ರಹ್ಮೋಸ್ಗೆ ಮಾತ್ರ. ಕಡಿಮೆ ಎತ್ತರದಲ್ಲಿ ಹಾರ್ತಾ ಕ್ರೂಸ್ ಮಾಡ್ತಾ ಹೋಗೋ ಮಿಸೈಲ್, ಭೂಮಿಯಿಂದ ಬಹಳ ಎತ್ತರಕ್ಕೆ, ಆಕಾಶದಲ್ಲಿ ತೀರಾ ಎತ್ತರಕ್ಕೆ ಹೋಗಿ ಸ್ಪೇಸ್ಗೆ ಹೋಗಿ ಮತ್ತು ವಾಪಸ್ ಎಂಟರ್ ಆಗೋ ಬ್ಯಾಲಿಸ್ಟಿಕ್ ಮಿಸೈಲ್ ಥರ ಅಲ್ಲ, ಭೂಮಿಯಿಂದ ಕಮ್ಮಿ ಎತ್ತರದಲ್ಲಿ ಕ್ರೂಸ್ ಮಾಡ್ತಾ ಹೋಗುತ್ತೆ ಇದು ಫಾಸ್ಟಾಗಿ. ನೋಡೋಕೆ ರಾಕೆಟ್ ಥರ ಇದ್ರೂ ಏರೋಪ್ಲೇನ್ ರೀತಿ ನುಗ್ಗುತ್ತೆ. ಅದರಲ್ಲಿ ತುಂಬ ಜನ ಕ್ರೂಸ್ ಮಿಸೈಲ್ ಮಾಡ್ಕೊಂಡ್ರು ಕೂಡ ಆಗಲೇ ಹೇಳಿದ ಹಾಗೆ ನಮ್ಮ ಸ್ಪೀಡ್, ಬ್ರಹ್ಮೋಸ್ನ ಸ್ಪೀಡ್ ಯಾರಿಗೂ ಅಚೀವ್ ಮಾಡೋಕ್ಕಾಗಿಲ್ಲ. ಮ್ಯಾಕ್ 3 ಇದೆ. ಎಷ್ಟು ಕೆಳಮಟ್ಟದಲ್ಲಿ ಹಾರೋ ಸಾಮರ್ಥ್ಯ ಇದೆ ಅಂದರೆ ಕೆಲವೊಮ್ಮೆ ಸಮುದ್ರ ಮಟ್ಟದಲ್ಲೇ ಹಾರಿ ಸ್ಟ್ರೈಕ್ ಮಾಡ್ತವೆ, ಅಷ್ಟು ಕೆಳಗೆ ಹಾರ್ತವೆ ಇವು. ಅಮೆರಿಕ ಮಿತ್ರ ರಾಷ್ಟ್ರ ಫಿಲಿಪೈನ್ಸ್ ಇದನ್ನು ಖರೀದಿ ಮಾಡಿದಾಗ ಖುದ್ದು ಅಮೆರಿಕ ಇದನ್ನು ಅದ್ಭುತ ಮಿಸೈಲ್ ಅಂತ ಹೇಳಿತ್ತು. ಭಾರತ ಮತ್ತು ರಷ್ಯಾ ಸೇರಿ ಡೆವಲಪ್ ಮಾಡಿರೋದು ಇದನ್ನು. ಅದರಲ್ಲೂ ಕೂಡ ಈ Brahmos ಅನ್ನು ಭಾರತ ನೆಲದಿಂದ, ಹಡಗು ಸಬ್ಮರಿನ್ನಿಂದ ಮತ್ತು ಫೈಟರ್ ಜೆಟ್ನಿಂದ ಎಲ್ಲಿಂದ ಬೇಕಾದರೂ ಲಾಂಚ್ ಮಾಡೋ ರೀತಿಯಲ್ಲಿ ಡೆವಲಪ್ ಮಾಡಿಕೊಂಡಿದೆ. ಜಗತ್ತಿನ ಅತ್ಯಂತ ವರ್ಸಟೈಲ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಇದು. ಎಲ್ಲ ವೇರಿಯಂಟ್ಗಳಿವೆ. ರೇಂಜ್ 290 ಕಿಲೋಮೀಟರ್ನಿಂದ 1000 ಕಿಲೋಮೀಟರ್ವರೆಗೂ ಇದೆ. ಅಣ್ವಸ್ತ್ರನಾದರೂ ಸಾಗಿಸ್ಬೋದು, ಸಾಮಾನ್ಯ ಸ್ಫೋಟಕನಾದರೂ ಸಾಗಿಸ್ಬೋದು. ಅತ್ಯಾಧುನಿಕ ರಡಾರ್ ಇದೆ, GPS ಆಧಾರಿತ ಗೈಡೆಡ್ ಸಿಸ್ಟಮ್ ಇದೆ. ಹೀಗಾಗಿ ಇದರ ಅಕ್ಯುರಸಿನೂ ಜಾಸ್ತಿ ಇದೆ.
Pakistan ಬಳಿ ಬಾಬರ್ ಸೀರೀಸ್, ಹಾರ್ಬಾ, ಚೀನಾ ಕೊಟ್ಟಿರೋ ಜರ್ಬ್, CM-302 ಮುಂತಾದ ಕ್ರೂಸ್ ಮಿಸೈಲ್ಗಳಿವೆ. ಆದರೆ ಈ ಪೈಕಿ CM-302 ಬಿಟ್ಟರೆ ಉಳಿದೆಲ್ಲ ಸಬ್ಸಾನಿಕ್, ಅಂದರೆ ಶಬ್ದದ ವೇಗಕ್ಕಿಂತ ಕಮ್ಮಿ ವೇಗದಲ್ಲಿ ಸಾಗೋ ಕ್ರೂಸ್ ಮಿಸೈಲ್ಗಳು. CM-302 ವೇಗ ಕೂಡ ಕಡಿಮೆ ಎತ್ತರದಲ್ಲಿ ಮ್ಯಾಕ್ 2ನಷ್ಟಿದೆ. ಆದರೆ ಪಾಕಿಸ್ತಾನದ ಈ ಮಿಸೈಲ್ಗಳಿಗೂ ಅಣ್ವಸ್ತ್ರ ಹೊತ್ತೊಯ್ಯೋ ಶಕ್ತಿ ಇದೆ. ಇನ್ನು ಸಬ್ಸಾನಿಕ್ ವೇಗದಲ್ಲಿ ಕಮ್ಮಿ ಸ್ಪೀಡ್ನಲ್ಲಿ ಹೋಗೋ ಕ್ರೂಸ್ ಮಿಸೈಲ್ಗಳ ಪಟ್ಟಿಯಲ್ಲಿ ಭಾರತ ಹತ್ರ ಯಾವುದಿದೆ ನೋಡಿದ್ರೆ ನಿರ್ಭಯ್ ಅನ್ನೋ ಮಿಸೈಲ್ ಕೂಡ ನಮ್ಮ ಹತ್ರ ಇದೆ. Air to air missiles. Air to air ಅಂದರೆ ಗಾಳಿಯಿಂದ ಗಾಳಿಗೆ ಹಾರೋ ಮಿಸೈಲ್ಸ್, ಅಂದರೆ ಶತ್ರು ಪಡೆಗಳ ಏರ್ಕ್ರಾಫ್ಟ್ಗಳನ್ನು ನಮ್ಮ ಏರ್ಕ್ರಾಫ್ಟ್ಗಳ ಮೂಲಕ ಹೊಡೆದುರುಳಿಸೋಕೆ ಬಳಸುವ ಮಿಸೈಲ್ಸ್. ಭಾರತದ ಬಳಿ ಮ್ಯಾಕ್ 3ನಿಂದ ಮ್ಯಾಕ್ 4.5 ವೇಗದಲ್ಲಿ ಹಾರೋ ಅಸ್ತ್ರ ಸೀರೀಸ್ ಮಿಸೈಲ್ಗಳಿವೆ. ಅಸ್ತ್ರ ಮಾರ್ಕ್ 1, ಮಾರ್ಕ್ 2, ಮಾರ್ಕ್ 3, ರಷ್ಯಾದ ನೋವಾಟೋರ್, ಫ್ರಾನ್ಸ್ನ MICA ಮಿಸೈಲ್ಗಳಿವೆ. ರಫಾಯಿಲ್ ಜೆಟ್ಗಳಲ್ಲಿ ಮೀಟಿಯೋರ್ ಹಾಗೂ ಸ್ಕ್ಯಾಲ್ಪ್ ಮಿಸೈಲ್ಗಳಿವೆ. ಈ ವರದಿ ಆರಂಭದಲ್ಲಿ ಪಾಕಿಸ್ತಾನಕ್ಕೆ ಚೀನಾದ PL-15 missile ಕೊಟ್ಟಿದ್ದಾರೆ ಅಂತ ಹೇಳಿದ್ವಲ್ಲ, ಅರ್ಜೆಂಟ್ ಅರ್ಜೆಂಟ್ ಡೆಲಿವರ್ ಮಾಡಿದ್ದಾರೆ ಅಂತ. ಆ PL-15 ಹಾಗೂ ಚೀನಾದ JF 17 fighter jet ಕಾಂಬಿನೇಷನ್ಗಿಂತ ರಫಾಯಿಲ್ ಹಾಗೂ ಮೀಟಿಯೋರ್, ರಫಾಯಿಲ್ ಹಾಗೂ ಸ್ಕಾಲ್ಪ್ ಕಾಂಬಿನೇಷನ್ ಡೆಡ್ಲಿ ಅಂತ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಅದೇ ರೀತಿ ಪಾಕ್ನವರು ರಾಡ್ ಅಂತ ಒಂದು ಮಿಸೈಲ್ ಮಾಡ್ಕೊಂಡಿದ್ದಾರೆ. ಬಾರ್ಕ್ ಅನ್ನೋ ಒಂದು ಮಿಸೈಲ್ ಕೂಡ ಇದೆ. ಇದು ಟರ್ಕಿಯ ಬಾರಕ್ಟರ್ ಡ್ರೋನ್ನಿಂದ ಲಾಂಚ್ ಮಾಡಬಹುದಾದ ಮಿಸೈಲ್. ಈ ರೀತಿಯ ಮಿಸೈಲ್ಗಳು ಭಾರತದಲ್ಲಿ ಇನ್ನೂ ಕೂಡ ಡೆವಲಪಿಂಗ್ ಸ್ಟೇಜ್ನಲ್ಲಿವೆ. ಆದರೆ ಡ್ರೋನ್ಗಳನ್ನು ಕೌಂಟರ್ ಮಾಡೋ ಟೆಕ್ನಾಲಜಿ ನಮ್ಮ ಹತ್ರನೂ ಇದೆ. ಅವುಗಳ ಬಗ್ಗೆ ನಾವು ಮುಂದೆ ನೋಡೋಣ. Surface to air missile. Surface to air ಅಂದರೆ ನೆಲದಿಂದ ಲಾಂಚ್ ಮಾಡಿ ಗಾಳಿಯಲ್ಲಿರೋ ಟಾರ್ಗೆಟನ್ನು ಹೊಡೆದು ಹಾಕೋ ಮಿಸೈಲ್ಸ್. ಭಾರತದ ಬಳಿ ಇಡೀ ಜಗತ್ತೇ ಮೆಚ್ಚಿ ಅರ್ಮೇನಿಯಾ ಕೂಡ ಆಮದು ಮಾಡ್ಕೊಳ್ತಾ ಇರೋ, ಹಲವು ದೇಶಗಳು ಖರೀದಿಗೆ ಮುಂದೆ ಬಂದಿರೋ Akash ಮಿಸೈಲ್ಸ್ ಇವೆ. ಅದೇ ರೀತಿ ತ್ರಿಶೂಲ್, ಬ್ಯಾರಕ್, ಸಮರ್ ಸೇರಿ ಸಾಕಷ್ಟು ಸರ್ಫೇಸ್ ಟು ಏರ್ ಮಿಸೈಲ್ ಸಿಸ್ಟಮನ್ನು ಭಾರತ ದೊಡ್ಡ ಸಂಖ್ಯೆಯಲ್ಲಿ ಇಟ್ಕೊಂಡಿದೆ. ಗಡಿಯುದ್ದಕ್ಕೂ ನಿಯೋಜನೆ ಮಾಡಿ ಕೌಂಟರ್ ಮಾಡ್ಬೋದು. ಅತ್ತ ಪಾಕ್ ಬಳಿ ಚೀನಾ ಕೊಟ್ಟಿರೋ LY-80 ಹಾಗೂ HQ-16 ಸೇರಿ ಬೆರಳಂಕಿ ವೇರಿಯಂಟ್ಗಳ ಮಿಸೈಲ್ಗಳಿವೆ ಈ ಕ್ಯಾಟಗರಿಯಲ್ಲಿ. ಏನೋ ಭಾರತ ಪಾಕಿಸ್ತಾನದಲ್ಲಿ ಏರ್ ಸ್ಟ್ರೈಕ್ ಮಾಡೋಕೆ ಏರ್ ಟು ಸರ್ಫೇಸ್ ಮಿಸೈಲ್ಗಳು ಕೂಡ ಬೇಕಲ್ಲ, ಅದಕ್ಕಾಗಿ ರುದ್ರಮ್ ಸೀರೀಸ್ ಮಿಸೈಲ್ಗಳಿವೆ. 550 ಕಿಲೋಮೀಟರ್ವರೆಗೂ ಇವುಗಳ ರೇಂಜ್ ಇದೆ. ಇಂಟರ್ನಲ್ ನ್ಯಾವಿಗೇಷನ್ ಸಿಸ್ಟಮ್ ಜೊತೆಗೆ ರೆಡಾರ್ ಟೆಕ್ನಾಲಜಿ ಬಳಸಿ ಮ್ಯಾಕ್ 5.5 ವೇಗದಲ್ಲಿ ನುಗ್ಗಿ ಸ್ಟ್ರೈಕ್ ಮಾಡ್ತವೆ. ಅತ್ತ ಪಾಕ್ ಬಳಿನೂ ಆಗಲೇ ಹೇಳಿದ ಹಾಗೆ ರಾಡ್ ಮಿಸೈಲ್, ತೈಮೂರ್, ಬಾರ್ಕ್ ಸೇರಿ ಹಲವು ಚೈನಾ ಮೇಡ್ ಮಿಸೈಲ್ಗಳಿವೆ. ಇನ್ನು ಸರ್ಫೇಸ್ ಟು ಸರ್ಫೇಸ್ ಅಂದರೆ ನೆಲದಿಂದ ನೆಲಕ್ಕೆ ಹೋಗಿ ಹೊಡೆಯೋ ಪಾಕ್ನ ಟ್ಯಾಂಕ್ ಹಾಗೂ ವಾಹನಗಳು, ಫಿರಂಗಿಗಳನ್ನು ಉಡಾಯಿಸೋ ಮಿಸೈಲ್ಗಳು ಕೂಡ ಭಾರತದ ಬಳಿ ಇವೆ. ಭಾರತದ ಬಳಿ Prithvi ಜೊತೆಗೆ ಶೌರ್ಯ, ಪ್ರಹಾರ ಸೀರೀಸ್ನ ಮಿಸೈಲ್ಗಳು, ಪ್ರಳಯ ಸೀರೀಸ್ನ ಮಿಸೈಲ್ಗಳಿವೆ. ಪಾಕ್ನಲ್ಲಿ ಫತಾ, ರಷ್ಯಾ ನಿರ್ಮಿತ ಕಾರ್ನೆಟ್ ಇ, ಹತ್ಫ್, ಗಜ್ನವಿ ಮುಂತಾದ ಮಿಸೈಲ್ಗಳಿವೆ. ಸ್ನೇಹಿತರೆ, ಭಾರತ ಐತಿಹಾಸಿಕವಾಗಿ ಮಿಸೈಲ್ ಟೆಕ್ನಾಲಜಿಯಲ್ಲಿ ಮುಂದಿದೆ. ವಿಕ್ರಮ್ ಸಾರಾಭಾಯ್ ತರದವರಿಂದ ಹಿಡಿದು ಅಬ್ದುಲ್ ಕಲಾಂ ಅವರ ತನಕ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಅಬ್ದುಲ್ ಕಲಾಂ ಅವರನ್ನಂತೂ ಮಿಸೈಲ್ ಮ್ಯಾನ್ ಅಂತಲೇ ಕರಿತೀವಿ ನಾವು. ಇನ್ನು ಸ್ನೇಹಿತರೆ, ಮಾಡರ್ನ್ ಯುದ್ಧಗಳಲ್ಲಿ ಮಿಸೈಲ್ ಟೆಕ್ನಾಲಜಿ ಜೊತೆಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಅಷ್ಟೇ ಮುಖ್ಯ. ನಮ್ಮ ಹತ್ರ S-400 Triumph ಇದೆ. ಇದೊಂದು ರೀತಿ ಭಾರತದ ಐರನ್ ಡೋಮ್ ಇದ್ದ ಹಾಗೆ.
ಗೇಮ್ ಚೇಂಜರ್ ಇದು, ಮಲ್ಟಿ ಲೇಯರ್ ಡಿಫೆನ್ಸ್ ಸಿಸ್ಟಮ್. ಇದಕ್ಕೆ ಅಂಜಿ ಈಗ ಆಲ್ರೆಡಿ Pakistan ತನ್ನ F-16ಗಳನ್ನು ಬಾರ್ಡರ್ನಿಂದ ದೂರ ತಗೊಂಡು ಹೋಗಿದೆ. ಪಾಕ್ನಿಂದ ಬರುವ ಮಿಸೈಲ್ಗಳನ್ನು ಅವರ ಏರ್ ಸ್ಪೇಸ್ನಲ್ಲೇ ಉಡಾಯಿಸುವ ಸಾಮರ್ಥ್ಯ ಇದೆ ಅದಕ್ಕೆ. ಜೊತೆಗೆ ಆಗಲೇ ಹೇಳಿದ ಪ್ಯಾಡ್ ಮತ್ತು AAD ಸಿಸ್ಟಮ್ಗಳು ಕೂಡ ಇದಾವೆ ನಮ್ಮ ಹತ್ರ. ಪಾಕ್ನ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ಗಳನ್ನು ಭಾರತದ ಹತ್ತಿರಕ್ಕೂ ಬರೋಕೆ ಬಿಡೋದಿಲ್ಲ. ಅದೇ ರೀತಿ ಬರಾಕ್ 8 ಮೀಡಿಯಂ ರೇಂಜ್ನ ಥ್ರೆಟ್ಗಳನ್ನು ಅಡಗಿಸುತ್ತೆ. ಎಲ್ಲಕ್ಕಿಂತ important Pinaka multiple launch rocket system ಇದೆ. ಯುದ್ಧ ಆದರೆ ಫ್ರಂಟ್ ಲೈನ್ನಲ್ಲಿರೋ ಪಾಕ್ ಸೇನೆಯನ್ನೇ ಇದು ಅಲ್ಲೇ ಪುಡಿ ಪುಡಿ ಮಾಡುತ್ತೆ. ಆದರೆ ಪಾಕ್ ಬಳಿ ಚೀನಾ ಮೇಡ್ LY-80, HQ-16 ಮುಂತಾದ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿವೆ. ಚೀನಾ ಸಾಮಾನ್ಯವಾಗಿ ಎಕ್ಸ್ಪೋರ್ಟ್ ವೇರಿಯಂಟನ್ನೇ ಕೊಟ್ಟಿರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ Pakistan ಯಾವ ಮಟ್ಟಿಗೆ ಚೀನಾ ಮೇಲೆ ಈ ಟೆಕ್ನಾಲಜಿಗೆ ಡಿಪೆಂಡ್ ಆಗಿದೆ ಅನ್ನೋದನ್ನು ಇದು ಸಾರಿ ಸಾರಿ ಹೇಳುತ್ತೆ ಕಂಪ್ಯಾರಿಸನ್. ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ತಡೆಯೋ ಡಿಫೆನ್ಸ್ ಅಂತೂ ಅವ್ರ ಹತ್ರ ಇಲ್ವೇ ಇಲ್ಲ. ಹಾಗಾಗಿ ಭಾರತದ ಅಫೆನ್ಸಿವ್ ಎಬಿಲಿಟಿ ಮುಂದೆನೇ ಇದೆ ಪಾಕಿಸ್ತಾನಕ್ಕಿಂತ, ಎಲ್ಲ ಕೆಟಗರಿಯಲ್ಲೂ ಕಂಪೇರ್ ಮಾಡಿದ್ರು ಕೂಡ. Pakistan ಪುಟ್ಟ ಪುಟ್ಟ ಟ್ಯಾಕ್ಟಿಕಲ್ ಮಿಸೈಲ್ ಹಾಗೂ ರಾಕೆಟ್ ಮಾಡಿಟ್ಕೊಂಡಿದೆ ಅನ್ನೋ ರಿಪೋರ್ಟ್ಸ್ ಇದೆ, ಹಮಸ್ನವ್ರ ಥರ ಸಣ್ಣ ಸಣ್ಣ ಮರಿ ರಾಕೆಟ್ಗಳನ್ನು. ಆದರೆ ಆ ಪುಡಿ ರಾಕೆಟ್ಗಳು ಅಫ್ಘಾನಿಸ್ತಾನದ ಮೇಲೆ ಯೂಸ್ ಮಾಡ್ಬೋದೇನೋ ಅವ್ರು ತಾಲಿಬಾನ್ಗಳ ಮೇಲೆ ಅಷ್ಟೇ. ನಮ್ಮ ಹತ್ರ ಪುಡಿ ರಾಕೆಟ್ಗಳನ್ನು ಪ್ರಯೋಗ ಮಾಡುವಷ್ಟರಲ್ಲಿ ನಾವು ಭಾರಿ ಗಾತ್ರದ ಹಾಕಿರ್ತೀವಿ ಅವ್ರ ಮೇಲೆ. ಯಾಕಂದರೆ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಕೂಡ ಅದನ್ನೇ ಹೇಳುತ್ತೆ. ನಮ್ಮ ಮೇಲೆ ಯಾವುದೇ ರೀತಿಯ ಅಣ್ವಸ್ತ್ರನೇ ಆಗಬೇಕಂತಿಲ್ಲ, ಯಾವುದೇ ರೀತಿ ಸಮೂಹ ನಾಶದ ಅಸ್ತ್ರವನ್ನು ಇಷ್ಟು ಬಳಸಿದ್ರೂ ನಾವು ನಮಗಿಷ್ಟ ಬಂದಷ್ಟು ಅವಾಗ ವಾಪಸ್ ಹಾಕ್ತೀವಿ ಅಂತ, ಅವ್ರ ಮೇಲೆ ಹಾಕ್ತೀವಿ ಅಂತ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಹೇಳುತ್ತೆ. ಹಾಗಾಗಿ ತಜ್ಞರು ಏನು ಹೇಳ್ತಾರೆ ಅಂದರೆ, ಪಾಕಿಸ್ತಾನದ ಚಿಕ್ಕ ಚಿಕ್ಕ ಮರಿ ರಾಕೆಟ್ಗಳು, ಅದರ ಮೇಲೆ ಹಾಕೋ 1/4 kg ತೂಕದ ಚಿಕ್ಕ ಚಿಕ್ಕ ಅಣ್ವಸ್ತ್ರಗಳು ಗಡಿಯಲ್ಲಿ ಸೇನೆ ಮೇಲೆ ಮಾತ್ರ ಬಳಸ್ತೀವಿ ಅಡ್ವಾಂಟೇಜ್ ತಗೊಳಕ್ಕೆ ಅಂತ ಹೇಳಿ Pakistan ಹೇಳ್ತಿದೆಯಲ್ಲ, ಅವ್ರು 1/4 kg ಅಣ್ವಸ್ತ್ರ ಹಾಕಿದ್ರು ಕೂಡ ನಾವು 1/4 ಟನ್ನ ಅಣ್ವಸ್ತ್ರ ಹಾಕೋಕೆ ನಾವು ಪಾಲಿಸಿ ಮಾಡಿಟ್ಕೊಂಡಿದ್ದೇವೆ. ಹಾಗಾಗಿ ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲೂ ಭಾರತದ ಮೇಲೆ ಅಪ್ಪರ್ ಹ್ಯಾಂಡ್ ಸಿಗೋಕೆ ಸಾಧ್ಯನೇ ಇಲ್ಲ.